ಅವರದ್ದು ಮುದ್ದಾದ ರೈತ ಕುಟುಂಬ. ಅವರ ಮನೆಯಲ್ಲಿ ಕನಸು ನನಸು ಎಂಬ ಎರಡು ಹಳ್ಳಿಕಾರ ತಳಿಯ ಹಸುಗಳಿವೆ. ಅವುಗಳನ್ನೇ ಕಂಡ್ರೆ ಮನೆ ಮಂದಿಗೆಲ್ಲ ಎಲ್ಲಿಲ್ಲದ ಪ್ರೀತಿ. ಈ ಕನಸು ನನಸು ಹಸುಗಳು ಇದೀಗ ಒಟ್ಟೊಟ್ಟಿಗೆ ಗರ್ಭಿಣಿಯಾಗಿದ್ದಾರೆ. ಈ ಹಿನ್ನೆಲೆ ಎರಡು ಹಸುಗಳಿಗೂ ಈ ರೈತ ಕುಟುಂಬ ಶಾಸ್ತ್ರೋಕ್ತವಾಗಿ ಸೀಮಂತ ಕಾರ್ಯ ಮಾಡಿ ಸಂಭ್ರಮಿಸಿದೆ.
ಸಕ್ಕರೆನಾಡು ಮಂಡ್ಯದ Srirangapatnataluk Ganjam ಗ್ರಾಮದಲ್ಲಿ ಯುವ ರೈತ ಹೇಮಂತ್ ತನ್ನ ಮನೆಯಲ್ಲಿ ಹಳ್ಳಿಕಾರ್ ತಳಿಯ ಎರಡು ಹಸುಗಳನ್ನು ಸಾಕಿದ್ದು, ಅವುಗಳಿಗೆ ಪ್ರೀತಿಯಿಂದ ಕನಸು ನನಸು ಎಂಬ ಹೆಸರಿಟ್ಟಿದ್ದಾರೆ. ಅಲ್ಲದೆ ಇದೀಗ ಈ ಎರಡೂ ಹಸುಗಳು ಚೊಚ್ಚಲ ಗರ್ಭ ಧರಿಸಿದ್ದು, ಅವುಗಳಿಗೆ ಕುಟುಂಬದವರು SeemantaShastra ಮಾಡಿ ಸಂಭ್ರಮಿಸಿದ್ದಾರೆ.
ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ.
ನಾವು ಏನಕ್ಕೆ ಇಷ್ಟೊಂದು ಅಟ್ಯಾಚ್ಮೆಂಟ್ ಅಂತಂದರೆ, ನಾವು ರೈತರ ಮಕ್ಕಳು. ನಮ್ಗೆ ಯಾರು ಹೀರೋಯಿನ್ ಯಾರೂ ಇಲ್ಲ, ನಮ್ಮ ಅಪ್ಪನೇ ಹೀರೋ, ನಮ್ಮಮ್ಮನೇ ಹೀರೋಯಿನ್. ಸೊ ನಾವೇನು ಮಾಡ್ತಾಯಿದ್ದೀವಿ ಅಂತಂದರೆ, ಬೇರೆಯವರು ಹೆಂಗೆ ಬೇರೆಯವರಿಗೆ ಅಂದರೆ ಹೆಂಗಸರಿಗೆ ಹೆಂಗೆ ಸೀಮಂತ ಮಾಡ್ತಾರೋ ಹಂಗೆ ಇದು ಒಂದು ಜೀವಿಗಳು, ಇದಕ್ಕೂ ಫೀಲಿಂಗ್ಸ್ ಇದೆ, ಬಟ್ ಅದಕ್ಕೆ ಮಾತಾಡೋಕ್ಕೆ ಬರಲ್ಲ. ಸೊ ನಾವು ಇದಕ್ಕೂ ಸೀಮಂತ ಮಾಡ್ತಾಯಿದ್ದೀವಿ. ತುಂಬ ಖುಷಿ ಆಗ್ತಾಯಿದೆ. I am proud to be a farmer daughter.
ಮನೆಯ ಹೆಣ್ಣು ಮಕ್ಕಳಂತೆ ಶಾಸ್ತ್ರೋಕ್ತವಾಗಿ ಹಸುಗಳಿಗೂ ಸೀಮಂತ ಕಾರ್ಯ ಮಾಡಿದ್ದಾರೆ. ತೇಟ್ ಮಹಿಳೆಯರ ರೀತಿ ಹೊಸ ಸೀರೆ, ಅರಿಶಿನ, ಕುಂಕುಮ, ಹಣ್ಣು ಹಂಪಲುಗಳನ್ನಿಟ್ಟು ಮಡಿಲು ತುಂಬುವ ಮೂಲಕ ಮುತ್ತೈದೆಯರು ಶಾಸ್ತ್ರ ನೆರವೇರಿಸಿದ್ದಾರೆ.
ನಾವೇ ಅವ್ರ ಜೊತೆ ಬೆಳೆದಿದ್ದೀವಿ, ನಾವು ಅವನ್ನೇ ಬೆಳೆಸಿ ಸೀಮಂತ ಮಾಡ್ತಾಯಿದ್ದೀವಿ. ಅವಕ್ಕೆ ಇವಾಗ 8 ತಿಂಗಳು ತುಂಬಿದೆ. ನಮಗೆ ತುಂಬ ಖುಷಿಯಾಗಿ ಇಷ್ಟಪಟ್ಟು ಮಾಡ್ತಾಯಿದ್ದೀವಿ. ನಾವು ಮಾಮೂಲಿ ಲೇಡೀಸ್ಗೆ ಯಾವ ಥರ ಮಾಡ್ತಾರೆ ಅದೇ ಥರ ಸೀರೆ ಎಲ್ಲ ಇಟ್ಟು ತಟ್ಟೆ ಎಲ್ಲ ತುಂಬಿ ಶಾಸ್ತ್ರ ಮಾಡಿ ಪೂಜೆ ಮಾಡಿ ಮಾಡಿದ್ದೀವಿ ಸೀಮಂತ. ಹಸುಗಳಿಗೂ ಈಗ ಮಾಡಬೇಕು ಅನ್ನಿಸ್ತು, ಅದಕ್ಕೆ ಮಾಡ್ತಾಯಿದ್ದೀವಿ.
ಇನ್ನು ಈ ಅಪರೂಪದ ಸೀಮಂತ ಕಾರ್ಯಕ್ಕೆ ನೆಂಟರಿಷ್ಟರು ಸೇರಿದಂತೆ ಊರ ಜನರನ್ನ ಕೂಡ ಆಮಂತ್ರಿಸಲಾಗಿತ್ತು. ಹೆಣ್ಣು ಮಕ್ಕಳು ಹೊಸ ಸೀರೆ ತೊಟ್ಟು ಹಣ್ಣಿನ ತಟ್ಟೆ, ಕಳಸದ ತಟ್ಟೆ ಹಿಡಿದು ಸೀಮಂತದ ಶಾಸ್ತ್ರದಲ್ಲಿ ಮಿಂಚಿ ಸಂಭ್ರಮಿಸಿದ್ರು.
ಇವತ್ತು ನಮ್ಮ ಹಸುಗಳಿಗೆ ಮನುಷ್ಯರಿಗೆ ಯಾವ ಥರ ಸೀಮಂತ ಮಾಡ್ತಾರೆ ಈಗ ಹೆಣ್ಮಕ್ಳಿಗೆ, ಅದೇ ಥರ ಸೀಮಂತ ಮಾಡಿ ನಮಗೆ ಯಾರ್ಯಾರು ಬೇಕೋ ಇನ್ವೈಟ್ ಎಲ್ಲ ಎಲ್ಲರಿಗೂ ಇನ್ವೈಟ್ ಮಾಡಿ ಎಲ್ಲರಿಗೂ ಒಬ್ಬಟ್ಟು ಊಟ ಮಾಡಿಸಿ ಪ್ರತಿಯೊಂದು ಏನೇನು ಮಾಡಬೇಕು ಆ ಥರ ಎಲ್ಲ ತಟ್ಟೆ ತುಂಬಿಸಿ ಮಾಡಿದ್ದೀವಿ.
ಮೂಕ ಪ್ರಾಣಿಗಳಿಗೂ ಮನೆಯ ಸದಸ್ಯನ ಸ್ಥಾನ ನೀಡುವ ನಮ್ಮ ರೈತ ಪರಂಪರೆ ಇಂದಿಗೂ ಜೀವಂತವಾಗಿದ್ದು, ಈ ರೈತ ಕುಟುಂಬದ ಕೆಲಸ ಇದೀಗ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. Raghavendra Ganjam, guarantee news, Mandya.